ನವದುರ್ಗೆಯರ ಕಥೆ. ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಪೂಜಿಸಲ್ಪಡುವ ನವದುರ್ಗೆಯರು ಅಂದರೆ ಒಂಬತ್ತ ರೂಪಗಳ ದುರ್ಗಾದೇವಿ ದೇವಿಯ ಶಕ್ತಿಯ ವಿಭಿನ್ನ ಸ್ವರೂಪಗಳನ್ನು ಪ್ರತಿನಿಧಿಸುತ್ತಾರೆ. ಪ್ರತಿಯೊಂದು ದಿನವೂ ಒಬ್ಬ ದೇವಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ನವದುರ್ಗೆಯರ ಪೌರಾಣಿಕ ಕಥೆ. ಅಸುರರ ಆಕ್ರಮಣದಿಂದ ದೇವತೆಗಳು ಭಯಪಟ್ಟು ತ್ರಿಮೂರ್ತಿಗಳ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ಶರಣಾದರು. ಅಸುರರ ದೌರ್ಜನ್ಯವನ್ನು ನಾಶಮಾಡಲು ಮಹಾಮಾಯೆ ಶಕ್ತಿ ಹೊರಹೊಮ್ಮಿದಳು. ಅವಳು ಭಯಂಕರಳೂ ದಯಾಮಯಿಯೂ ಆಗಿದ್ದಳು. ಅಸುರರ ಸಂಹಾರ ಮಾಡುವಾಗ ಬೇರೆ ಬೇರೆ ರೂಪಗಳಲ್ಲಿ ಕಾಣಿಸಿಕೊಂಡಳು. ಅವುಗಳೇ ನವದುರ್ಗೆಯರ ರೂಪಗಳು. ನವದುರ್ಗೆಯ ಒಂಬತ್ತು ರೂಪಗಳು. ಒಂದು, ಶೈಲಪುತ್ರಿ, ಪರ್ವತಪತ್ನಿ, ಹಿಮಾಲಯನ ಪುತ್ರಿ. ಪ್ರಥಮ ದಿನ ಆರಾಧನೆ, ಶಕ್ತಿಯ ಮೂಲಸ್ವರೂಪಿ. ಎರಡು, ಬ್ರಹ್ಮಚಾರಿಣಿ, ತಪಸ್ಸು ಮಾಡುವ ಸ್ತ್ರೀ. ದ್ವಿತೀಯ ದಿನ ಪೂಜೆ, ತಪಸ್ಸು, ಧೈರ್ಯ, ಸಹನೆ ನೀಡುವವಳು. ಮೂರು, ಚಂದ್ರಘಂಟೆ, ಶತ್ರುಗಳ ಸಂಹಾರಿಣಿ. ತೃತೀಯ ದಿನ ಪೂಜೆ, ಆಕೆಯ ಘಂಟೆಯ ನಾದದಿಂದ ರಾಕ್ಷಸರ ನಾಶ. ನಾಲ್ಕು, ಕೂಷ್ಮಾಂಡ, ವಿಶ್ವವನ್ನು ಸೃಷ್ಟಿಸಿದ ತಾಯಿ. ಚತುರ್ಥ ದಿನ ಪೂಜೆ, ಪ್ರಪಂಚದ ನಿರ್ಮಾತೃ. ಐದು, ಸ್ಕಂದಮಾತೆ, ಕಾರ್ತಿಕೇಯನ ತಾಯಿ. ಪಂಚಮ ದಿನ ಮಮತೆಯ ತಾಯಿ ರೂಪ. ಆರು, ಕಾತ್ಯಾಯನಿ, ಅಸುರ ಸಂಹಾರಿಣಿ. ಷಷ್ಠಿ ದಿನ ಪೂಜೆ, ಮಹಿಷಾಸುರನನ್ನು ಸಂಹರಿಸಿದ ಶಕ್ತಿ. ಏಳು, ಕಾಳರಾತ್ರಿ, ಅತ್ಯಂತ ಭಯಾನಕ ರೂಪ. ಸಪ್ತಮ ದಿನ ಪೂಜೆ, ಅಸುರರ ನಾಶ, ಭಕ್ತರ ರಕ್ಷಣೆ. ಎಂಟು, ಮಹಾಗೌರಿ, ಶುದ್ಧ, ಶಾಂತ, ದಯಾಮಯಿ. ಅಷ್ಟಮ ದಿನ ಪೂಜೆ, ಭಕ್ತರಿಗೆ ಸೌಂದರ್ಯ, ಸಮೃದ್ಧಿ, ಶಾಂತಿ. ಒಂಬತ್ತು, ಸಿದ್ಧಿದಾತ್ರಿ, ಸಿದ್ಧಿಯ ದಾತ್ರಿ. ನವಮ ದಿನ ಪೂಜೆ, ಪರಿಪೂರ್ಣತೆ, ಜ್ಞಾನ, ಮೋಕ್ಷವನ್ನು ನೀಡುವವಳು. ಕಥೆಯ ಸಾರಾಂಶ. ನವದುರ್ಗೆಯರು ದೇವಿಯ ಒಂಬತ್ತು ಶಕ್ತಿರೂಪಗಳು. ಅವರು ಭಕ್ತರಿಗೆ ಶಾಂತಿ, ಸಮೃದ್ಧಿ, ಧೈರ್ಯ, ಜ್ಞಾನ ನೀಡುತ್ತಾರೆ. ಅವರು ಅಸುರರನ್ನು ಸಂಹರಿಸಿ ಧರ್ಮವನ್ನು ಉಳಿಸುತ್ತಾರೆ. ನಮಸ್ಕಾರ.